Welcome to Sukum Fashions. ಇವತ್ತು ನಾನು ಕ್ಯಾಪ್ ಸ್ಲೀವ್ಸ್ ಕಟಿಂಗ್ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ. ಇವಾಗ 36 ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ಅದ್ರ 10ನೇ ಭಾಗ ನಮ್ಗೆ 3.6 ಇಂಚ್ ಬರುತ್ತೆ. ಈ ಮೆಜರ್ಮೆಂಟಲ್ಲಿ ನಾನಿವತ್ತು ಕ್ಯಾಪ್ ಸ್ಲೀವ್ಸ್ ಕಟಿಂಗ್ ಮಾಡ್ತಾಯಿದ್ದೀನಿ. ನೋಡಿ, 3 ಇಂಚು 6 ಪಾಯಿಂಟ್ ಬರೋ ಥರ ನಾನಿಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಮಾರ್ಕ್ ಮಾಡಿ ಹಾಗೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೋತಾ ಇದ್ದೀನಿ. ಈ ಥರ ಲೈನ್ ಹಾಕಿದ ಮೇಲೆ ನಮ್ಗೆ ಹಾರ್ಮೋಲ್ ರೌಂಡ್ 16 ಇಂಚ್ ಇದೆ ಅಲ್ಲ, 16 ಇಂಚಿಗೆ ಅದರ ಅರ್ಧ 8 ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೇಕು. ನಾವು ಹಾರ್ಮೋಲ್ ರೌಂಡ್ 16 ಇಂಚ ತೊಗೋಬೇಕಂತೇನಿಲ್ಲ, 15 ಆದರೂ ತೊಗೋಬೋದು ಅಥವಾ 14 ಆದರೂ ನಮ್ಮ ಬ್ಲೌಸ್ ಮೆಜರ್ಮೆಂಟಲ್ಲಿ ಅಷ್ಟು ನಮ್ಗೆ ಇರುತ್ತೆ ಅಷ್ಟು ತೊಗೋಬೋದು. ನೋಡಿ, ಹಾರ್ಮೋಲ್ ರೌಂಡಿಗೆ ಮಾರ್ಕ್ ಮಾಡಿ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ತಾಯಿದ್ದೀನಿ. ಇವಾಗ ನೆಕ್ಸ್ಟ್ ಏನಂದ್ರೆ ಇದ್ರದ್ದು ಅರ್ಧ ಭಾಗ ತೊಗೋಬೇಕಾಗತ್ತೆ ನಾವು. ಈ ಥರ ನಾವು ಟೇಪ್ ಮಡಚಿ ಇದೊಂದು ಮಾರ್ಕ್ ಮಾಡ್ಕೋಣ. ಇದು ಸೆಂಟರ್ ಪಾಯಿಂಟ್ ಆಯಿತು. ಈ ಮಾರ್ಕಿಗೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೋಣ. ಈ ಥರ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಆಮೇಲೆ ಇದ್ರದ್ದು ಅರ್ಧ ಭಾಗ ತೊಗೋಬೇಕಾಗತ್ತೆ ನಾವು. ಮೇಲಿಂದ ಏನು ಬಾಕ್ಸ್ ಇರುತ್ತಲ್ಲ ಅದ್ರದ್ದು ಈ ಥರ ಟೇಪ್ ಮಡ್ಚ್ಕೊಂಡು ಅದ್ರದ್ದು ಅರ್ಧ ಭಾಗಕ್ಕೆ ಮಾರ್ಕ್ ಮಾಡಿಕೊಂಡು ಆ ಮಾರ್ಕಿಂದ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ವಿಡಿಯೋ ಪ್ರತಿಯೊಂದು ನಾನು ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ಯಾವ ಥರ ಕ್ಯಾಪ್ ಸ್ಲೀವ್ಸ್ ಕಟಿಂಗ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಈಗ ಇದ್ರ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇದರ ಸೆಂಟರ್ಗೊಂದು, ಇದ್ರ ಸೆಂಟರ್ಗೊಂದು, ಹಾಗೆ ಇದರ ಎರಡರ ಮಧ್ಯೆ ಒಂದು ಪಾಯಿಂಟ್. ಈ ಥರ ನಾವು ಮಾರ್ಕ್ ಮಾಡ್ಕೋದ್ರಿಂದ ನಮ್ಗೆ ಪರ್ಫೆಕ್ಟ್ ಕಟಿಂಗ್ ಅನ್ನೋದು ಬರುತ್ತೆ. ಈಗ 1 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. 1 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಈ 1 ಇಂಚಿಗೆ ನಾವು ಮಾರ್ಕ್ ಮಾಡಿರ್ತೇವಲ್ಲ, ಈ ಥರ ಸ್ಕೇಲ್ ಇಟ್ಕೊಂಡು ಈ ಕಾರ್ನರ್ಗೆ ನಾವು ಲೈನ್ ಹಾಕ್ಕೋಬೇಕಾಗತ್ತೆ. ಇದು ಫ್ರಂಟ್ ನಮಗೆ ಸ್ಲೀವ್ಸ್ ಸೇಪ್ ಯಾವ ಥರ ತೊಗೋಬೇಕಂತ ನಾನು ತೋರಿಸ್ತಾ ಇದ್ದೀನಿ. ಆಮೇಲೆ ಈ ಕಾರ್ನರಿಂದ ಸೆಂಟರ್ ಕಾರ್ನರ್ಗೆ ಈ ಥರ ಒಂದು ಲೈನ್ ಹಾಕ್ಕೋಬೇಕಾಗತ್ತೆ, ಸ್ಕೇಲ್ ಉಲ್ಟಾ ಮಾಡಿಟ್ಕೊಂಡು. ನೋಡಿ, ಸೇಪ್ ಅನ್ನೋದು ಎಷ್ಟು ನೀಟಾಗಿ ಬಂತು ಫ್ರಂಟ್ ಸೇಪ್ ಅಂತ. ಇವಾಗ ಬ್ಯಾಕ್ ಸೇಪ್ ತೋರಿಸ್ತಾ ಇದ್ದೀನಿ. ನಾವೇನು ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಮೇಲೆ, ಇಲ್ಲಿ ಅರ್ಧ ಇಂಚ್ ನಾವು ಮಾರ್ಕ್ ಮಾಡ್ಕೋಣ. ಅರ್ಧ ಇಂಚಿಗೆ, ಅರ್ಧ ಇಂಚಿಂದ ನಾವು ಸೆಂಟರ್ಗೆ ಒಂದು ಪಾಯಿಂಟ್ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಆ ಮಾರ್ಕಿಗೆ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ ಎರಡು.
ನೋಡಿ, ಈ ಥರ ಜಾಯಿಂಟ್ ಮಾಡ್ಕೊಳ್ಳಿ. ಆಮ್ಯಾಗೆ ಅದೇ ಸ್ಕೇಲನ್ನು ನಾವು ಉಲ್ಟಾಗಿಟ್ಕೊಂಡು ನಾವು ಅರ್ಧ ಇಂಚಿಗೇನು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿದ್ದ ಈ ಥರ ಕೆಳಗೆ ಬರೋ ಥರ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಇದು ನಮ್ಗೆ ಬ್ಯಾಕ್ ಸ್ಲೀವ್ಸ್ ಮೆಜರ್ಮೆಂಟ್. ನೋಡಿ, ನಿಮ್ಗೆ ತುಂಬ ಪರ್ಫೆಕ್ಟಾಗಿ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಇದು ವಿಡಿಯೋನು ಓಡಿಸಿ ನೋಡಬೇಡಿ, ಇದು ಪೂರ್ತಿಯಾಗಿ ನೋಡಿ ಅಂದ್ರೆ ನಿಮ್ಗೆ ಸ್ಲೀವ್ಸ್ ಯಾವ ಥರ ಕಟಿಂಗ್ ಮಾಡೋದಂತ ಅರ್ಥ ಆಗುತ್ತೆ. ಈ ಥರ ಆದಮೇಲೆ ನಾವು ಲೆಂತ್ 2.5 ಇಂಚ್ ಆದರೆ ಇಟ್ಕೋಬೋದು, 3 ಇಂಚ್ ಆದರೆ ಇಟ್ಕೋಬೋದು. ಇಲ್ಲಿ 1.5 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೋತಾ ಇದ್ದೀನಿ. ಇದು ಎಕ್ಸ್ಟ್ರಾ ಬಟ್ಟೆ ನಮ್ಗೆ ಮೇಲೆ ಉಳಿಯೋದಿಲ್ಲಲ್ಲ, ಹಾಗಾಗಿ ನಾನು ಇಲ್ಲಿ ಎಕ್ಸ್ಟ್ರಾ 1.5 ಇಂಚ್ ತೊಗೋತಾ ಇದ್ದೀನಿ. ನೋಡಿ, ಆ ಕಾರ್ನರಿಂದ ಈ ಕಾರ್ನರ್ವರೆಗೂ ನಾವು ಈ ಥರ ಸ್ಕೇಲ್ ಇಟ್ಕೊಂಡು ಈ ಥರ ಮಾರ್ಕ್ ಮಾಡ್ಕೊಳ್ಳೋಣ. ಅಂದ್ರೆ ನಮ್ಗೆ 1.5 ಇಂಚ್ ಎಕ್ಸ್ಟ್ರಾ ನಮ್ಗೆ ಇದರಲ್ಲಿ ಬಟ್ಟೆ ಅನ್ನೋದು ಸಿಗುತ್ತೆ. ಇವಾಗ ನಮಗೆ ತೋಳಿನ ಸುತ್ತಳತೆ 6 ಇಂಚಿದೆ, 6 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ನಮಗೆ ಬ್ಲೌಸಲ್ಲಿ ತೋಳಿನ ಸುತ್ತಳತೆ ಎಷ್ಟಿರುತ್ತೆ ಅಷ್ಟು ಮಾರ್ಕ್ ಮಾಡ್ಕೋಬೇಕಾಗತ್ತೆ. 6 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಎಕ್ಸ್ಟ್ರಾ ನಮ್ಗೆ ಸ್ಟಿಚಿಂಗ್ ಮಾಡ್ಲಿಕ್ಕೆ 2 ಇಂಚ್ ಎಕ್ಸ್ಟ್ರಾ ಬಿಟ್ಕೋಬೇಕಾಗತ್ತೆ ಕಚ್ಚಾಗೋಸ್ಕರ. ಈ ಥರ ಮಾರ್ಕ್ ಮಾಡೋದ್ರಿಂದ ನಮ್ಗೆ ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಸಿಗುತ್ತೆ. ಇದು ಕ್ಯಾಪ್ ಸ್ಲೀವ್ಸಿಗೆ ಇದೇ ಥರ ನಾವು ಮೆಜರ್ಮೆಂಟ್ ಮಾಡಿ ಕಟಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೋಬೋದು. ನಮ್ಗೆ ಪರ್ಫೆಕ್ಟಾಗಿ ನಮ್ಗೆ ಫಿಟ್ಟಿಂಗ್ ಅನ್ನೋದು ಕ್ಯಾಪ್ ಸ್ಲೀವ್ಸಲ್ಲಿ ಬರುತ್ತೆ. ನೀವು ಬ್ಲೌಸ್ ಲೆಂತ್ 2.5 ಇಂಚ 3 ಇಂಚು ನಿಮ್ಗೆ ಎಷ್ಟು ನಿಮ್ಗೆ ಬ್ಲೌಸ್ ಲೆಂತ್ ಇರುತ್ತೆ ಅಷ್ಟು ಬ್ಲೌಸ್ ಲೆಂತ್ ಇಟ್ಕೊಂಡು ಈ ಥರ ಈ ಮೆಥಡಲ್ಲಿ 1.5 ಇಂಚ್ ಕೆಳಗೆ ಇಳಿಸ್ಕೊಂಡು ಈ ಮೆಥಡಲ್ಲಿ ಕಟಿಂಗ್ ಮಾಡಿ ನಿಮ್ಗೆ ಕ್ಯಾಪ್ ಸ್ಲೀವ್ಸ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ನೋಡಿ, ಎಷ್ಟು ನಮ್ಗೆ ಮೆಜರ್ಮೆಂಟ್ ಮಾಡ್ಕೊಂಡು ನಾವು ಕಟಿಂಗ್ ಮಾಡಿದ್ವಲ್ಲ. ಇವಾಗ ಮುಂಭಾಗ ಏನಿರುತ್ತಲ್ಲ ನಾವು ಮಾರ್ಕ್ ಮಾಡಿದ್ದು, ಆ ಮುಂಭಾಗ ಮಾರ್ಕಿಂಗ್ ಐತಲ್ಲ ಅದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನಮ್ಗೆ ಒಬ್ಬರು ವೀವರ್ಸ್ ರೂಪಾ ಅಂತ ಹೇಳಿಬಿಟ್ಟು ಅವರು ಕ್ಯಾಪ್ ಸ್ಲೀವ್ಸ್ ಕಟಿಂಗ್ ತೋರಿಸಿ ಅಂತ ನಮ್ಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಹಾಗಾಗಿ ಇವತ್ತು ನಾನು ಈ ಕ್ಯಾಪ್ ಸ್ಲೀವ್ಸ್ ಕಟಿಂಗ್ ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.